ಆಗಿದೆ. ಏರ್ಪೋರ್ಟ್ ರಸ್ತೆ ಬಂದ್ ಮಾಡಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬೂದಿಗೆರೆ ಗ್ರಾಮದ ಹೊರ ವಲಯದಲ್ಲಿ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಬೆಂಗಳೂರು ಏರ್ಪೋರ್ಟ್ ರಸ್ತೆಯೇ ಅಧ್ವಾನ ಆಗ್ಬಿಟ್ಟಿದೆ, ಅಲ್ಲಿ ಓಡಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಏರ್ಪೋರ್ಟ್ ರಸ್ತೆ ಬಂದ್ ಮಾಡಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಬೂದಿಗೆರೆ ಗ್ರಾಮದ ಹೊರವಲಯದಲ್ಲಿ ಪ್ರೊಟೆಸ್ಟ್ ಮಾಡ್ಲಾಗ್ತಾ ಇದೆ. ಎಂಟು ವರ್ಷಗಳಿಂದ ಆ ರಸ್ತೆ ಕಾಮಗಾರಿ ನಡೀತಾ ಇದೆ, ಇನ್ನೂ ಕೂಡ ಪೂರ್ತಿ ಆಗಿಲ್ಲ. ಪ್ರತಿಭಟನೆಯ ಹಿನ್ನೆಲೆ ಏರ್ಪೋರ್ಟ್ ರಸ್ತೆ ಫುಲ್ traffic jam ಆಗಿದೆ. ನೋಡಿ ರಸ್ತೆಯ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ಸಂಪೂರ್ಣವಾಗಿ ಬೆಂಗಳೂರು ಏರ್ಪೋರ್ಟ್ ರಸ್ತೆ ಹಾಳಾಗಿದೆ. ಕಾಮಗಾರಿ ಎಂಟು ವರ್ಷದಿಂದ ಮಾಡ್ತಾನೇ ಇದ್ದಾರೆ, ಅದು ಕಂಪ್ಲೀಟ್ ಯಾವಾಗ ಆಗುತ್ತೋ ಗೊತ್ತಿಲ್ಲ, ಇನ್ನೂ ಒಂದು ಹತ್ತು ವರ್ಷ ಬೇಕೋ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಇದರ ವಿರುದ್ಧವಾಗಿ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಬೂದಿಗೆರೆ ಗ್ರಾಮದ ಹೊರೆ ವಲಯದಲ್ಲಿ ಈ ರೀತಿಯಾಗಿ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಸರಿಪಡಿಸ್ತೀರಾ ಅಥವಾ ಹಿಂಗೆ ಬಿಡ್ತೀರಾ ಅಂತ ಸದ್ಯಕ್ಕೆ ಅಲ್ಲಿ ಇರುವಂತಹ ಹೋರಾಟಗಾರರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ traffic jam ಕೂಡ ಆಗಿದೆ. ನೀವು ಗಮನಿಸ್ತಾ ಇದ್ರೆ ಎಲ್ಲಾ ವಾಹನಗಳು ಕೂಡ ನಿಂತಲ್ಲೇ ನಿಂತಿದೆ. ಯಾಕೆಂತಂದ್ರೆ ಅಲ್ಲಿ ಮಧ್ಯಭಾಗದಲ್ಲಿ ಏನು ಹೋರಾಟವನ್ನ ಮಾಡ್ತಾ ಇರೋದ್ರಿಂದ ವಾಹನಗಳ ಓಡಾಟಕ್ಕೂ ಕೂಡ ಸ್ವಲ್ಪ ಅಲ್ಲಿ ಅಡೆತಡೆ ಉಂಟಾಗಿದೆ. ಹಾಗಾಗಿ traffic jam ಸಮಸ್ಯೆ ಕೂಡ ಅಲ್ಲಿ ಎದುರಿಸುವಂತಹ ಪರಿಸ್ಥಿತಿ ಇದೆ.
ಸ್ಥಳೀಯ ಅಧಿಕಾರಿಗಳಿಗೆ ಮಾಡಿದ್ವಿ, ಸ್ಟೇಷನ್ಗೆ ಎಲ್ಲರೂ ಕೂಡ ಮಾಡಿದೀವಿ. ನಾವು ಶಾಂತಿಯುತವಾಗೇ ಮಾಡ್ತಾ ಇದೀವಿ. ಆದ್ರೂ ಕೂಡ ನಾವು ಪೊಲೀಸರ ಬಗ್ಗೆ ಗೌರವ ಇದೆ. ಆದ್ರೂ ಕೂಡ ಬಂದು ಎಫ್ I R book ಮಾಡ್ತೀವಿ ಅಂತ ಎಲ್ಲರೂ ಕೂಡ ವಿಡಿಯೋ ತಗೊಂಡು ಇಲ್ಲಿ ಇರ್ತಕ್ಕಂಥ ಕೂಡ ಚದುರಿಸುವಂತದ್ದು ಕೂಡ ಆಗ್ತಿದೆ. ದಯವಿಟ್ಟು ನಾವು ಯಾರ ವಿರುದ್ಧನೂ ಕೂಡ ಅಲ್ಲ, ನಮ್ಗಾಗಿರ್ತಕ್ಕಂಥ ಅನ್ಯಾಯ ನಮ್ಮ ಹತ್ರ ಪೂರ್ತಿ ದಾಖಲೆ ಇದೆ. ಎಷ್ಟು ಜನ ಸತ್ತಿದ್ದಾರೆ ಈ ರೋಡಲ್ಲಿ ಬಿದ್ದು, ಎಷ್ಟು ಗಾಡಿ ಹೋಗಿದೆ ಅಂತಕ್ಕಂಥದ್ದು ಕೂಡ ಎಲ್ಲಾ ಮಾಹಿತಿ ಇದೆ. ನಾವೆಲ್ಲವನ್ನೂ ಕೂಡ ಕೆ ಡಿ ಎಸ್ ಅಲ್ಲಿ ಕೂಡ ಕೊಟ್ಟಿದ್ದೀವಿ, ಸ್ಥಳೀಯ ಸ್ಟೇಷನ್ ಕೂಡ ಎಲ್ಲದಕ್ಕೂ ಕೊಟ್ಟು ಕೂಡ ಇವತ್ತಿನ ದಿನ ನಾವ್ ಇಷ್ಟೆಲ್ಲ ನಾವು ಸುಮಾರು ಎರಡೂವರೆ ವರ್ಷದ ಹಿಂದೆ ಕೂಡ ಸ್ಟ್ರೈಕ್ ಮಾಡಿದ್ವಿ. ಅವತ್ತು ಕೂಡ ಬಂದು ನಿಮ್ಗೆ ಇನ್ನೊಂದ್ ತಿಂಗಳು ಎರಡ್ ತಿಂಗಳಲ್ಲಿ ನಾವ್ ಏನಿದೆಯೋ ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳೋಗಿದ್ದಾರೆ. ಮತ್ತೆ.
ಯೋಜನೆ ಮಾಡಿದ್ದಾರೆ ಇದನ್ನ. ಇದು ಶುರುವಾಗಿ ಆಲ್ಮೋಸ್ಟ್ ಒಂಬತ್ತು ವರ್ಷ ಆಗಿದೆ. ಇದು ಒಂಬತ್ತು ವರ್ಷ ವಿಳಂಬ ಮಾಡ್ಕೊಂಡ್ ಬರ್ತಿದ್ದಾರೆ. ಸರಿಯಾಗಿ ಇವರಿಗೆ ಅಕ್ವಿಷನ್ ಹೆಂಗ್ ಮಾಡ್ಬೇಕು ಅನ್ನೋ ಒಂದು ಸಣ್ಣ ಕಾಮನ್ ಸೆನ್ಸ್ ಇದೆ. ನಾರ್ಮಲಿ ಜನಗಳ ತರ ಮಾಡಿ ಇಲ್ಲಿರೋ ಸುಮಾರು ಒಂದು ಮೂವತ್ ನಲವತ್ತು ಹಳ್ಳಿ ಜನಕ್ಕೆ ಸರಿಯಾಗಿ ಕಾಂಪನ್ಸೇಷನ್ ಕೊಡ್ದಾನೆ, ಸರಿಯಾಗಿ ರಸ್ತೆನ ಮಾಡ್ದಾನೆ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ಸತ್ತಿದ್ದಾರೆ ಈ ರಸ್ತೆಯಲ್ಲಿ. ಹಾಗೆ ಒಂದ್ ನೂರ್ ನೂರೈವತ್ತು ಜನ ಕೈ ಕಾಲು ಮುರಿದುಕೊಂಡು ಆಕ್ಸಿಡೆಂಟ್ ಆಗಿ.